ಈಗ ಸ್ವೀಟಾಗಿರೋ ಗುಲಾಬ್ ಜಾಮೂನ್ ರೆಡಿ ಆಯಿತು. ಈಗ ನನ್ನ ಫ್ರೆಂಡ್ ಟೇಸ್ಟ್ ಮಾಡ್ತಾಳೆ. ಚೆನ್ನಾಗೈತೆ. ಈಗ ಚೆನ್ನಾಗೈತೆ ಅಂತಾಳೆ.
Hi, hello, welcome to my YouTube channel. ನಾವಿವತ್ತೀಗ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಮನೆಗೆ ಅಂತ ಅಂದ್ಬಿಟ್ಟು ಸ್ಪೆಷಲಾಗಿ ಗುಲಾಬ್ ಜಾಮೂನ್ ಮಾಡೋದ ಅಂತ ತೋರಿಸ್ತೀವಿ, ಯಾವ ಥರ ಮಾಡ್ತೀವಿ ಅಂತ. ಫಸ್ಟು ನನ್ನ ಫ್ರೆಂಡ್ಸ್ ಇವಳು ಧನುಶ್ರೀ, ಇವಳು ಕೋಮಲ. ಇವಳು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದ್ಸತಿ ಬಂದವಳೆ, ಇವಳು ಹೊಸ್ದಾಗಿ ಬಂದಿದ್ದಾಳೆ. ಹೇಳಿ.
ಹಾಯ್. ಹಾಯ್.
ಈಗ ನಾವು ಹೆಂಗೆ ಗುಲಾಬ್ ಜಾಮೂನ್ ಮಾಡ್ತೀವಿ ಅಂತ ತೋರಿಸ್ತೀವಿ.
ಫ್ರೆಂಡ್ಸ್, ಹಾಗೆ ನನ್ನ ಮಗಳ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಇವತ್ತು ಗುಲಾಬ್ ಜಾಮೂನ್ ರೆಡಿ ಮಾಡ್ತಾಯಿದ್ದಾರೆ. ಅವ್ಳ ಫ್ರೆಂಡ್ಸ್ಗಳು ಬಂದಿದ್ರು ಅಂತ ಫಸ್ಟ್ ಟೈಮು ನನ್ನ ಮಗಳು ನನ್ನ ಹೆಲ್ಪ್ ಇಲ್ಲದಂತೆ ಅವಳು ಅವಳ ಫ್ರೆಂಡು ಎಲ್ಲ ಸೇರ್ಕೊಂಡು ಗುಲಾಬ್ ಜಾಮೂನ್ ಮಾಡಿದ್ರು ಇವತ್ತು. ನೋಡಿರಿ, ಹಾಗೆ ನಾವು ಏನಂದರೆ ಏನು ಹೇಳ್ಕೊಟ್ಟಿಲ್ಲ ನೋಡಿ. ಈಗಿನ ಮಕ್ಕಳಿಗೆ ಏನು ಹೇಳ್ಕೊಡೋವಂಥ ಅವಶ್ಯಕತೆಯೇ ಇರಲ್ಲ, ಅವರೇ ಎಲ್ಲ ತಿಳ್ಕೊಂಡು ಮಾಡ್ತಾರೆ. ನನ್ನ ಮಗಳು ಹಾಗೆ ಅವಳ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಇವತ್ತು ಮಾಡ್ತಾರೆ. ನನಗಂತೂ ತುಂಬಾ ಖುಷಿ ಆಯ್ತೈತೆ. ಅಂದರೆ ಹೆಣ್ಮಕ್ಳು ಯಾವ್ದಾರ ಒಂದು ವಿಷಯದಲ್ಲಿ ಹೀಗೆ ಅಡುಗೆ ವಿಷಯದಲ್ಲಿ ಇದಾಗಬೇಕು. ಫಸ್ಟ್ ಟೈಮು, ಫಸ್ಟ್ ಅಂದರೆ ಫಸ್ಟೇ ಟೈಮ್ ಇವಳು ಒಂದು ಸ್ವೀಟು ಗುಲಾಬ್ ಜಾಮೂನ್ ಮಾಡ್ತೀನಿ ಅಂತ ಹೋಗಿದ್ದು. ತುಂಬ ಚೆನ್ನಾಗಿ ಬಂತು. ಆ ಹಿಟ್ಟೆಲ್ಲ ಕಲಸ್ಕೊತಿದ್ದಾಳೆ, ಅವ್ರಿಗೆ ಹೇಗೆ ಕಲಿಸ್ಕೋಬೇಕು ಅಂತ ಗೊತ್ತಿಲ್ಲ, ಆದರೂ ಮಾಡ್ತೀನಿ ಅಂತ ಹೋದರು. ನಾನಂತೂ ಒಂದೇ ಒಂಚೂರು ಸೊಲ್ಯೂಷನ್ನು ಕೊಡಲಿಲ್ಲ. ಅವರೇ ಮೂರು ಜನ ಸೇರ್ಕೊಂಡು ಮಾಡಿರೋದು ಇದು ಗುಲಾಬ್ ಜಾಮೂನ್ ಇವತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇದರಲ್ಲೆಲ್ಲ ಅಡುಗೆಲೆಲ್ಲ ತೊಡಗ್ತಾರಲ್ಲ ಅಂತ ಹೆಣ್ಮಕ್ಳು, ನಾನು ಬಿಟ್ಬಿಟ್ಟೆ ಅವ್ರನ್ನ. ನಾನು ಸುಮ್ಮನೆ ಬಂದು ಹಾಲಲ್ಲಿ ಕೂತಿದ್ದೆ. ಆಲ್ಮೋಸ್ಟ್ ಅವರೇ ವೀಡಿಯೋ ಮಾಡಿರೋದು ಇದನ್ನು. ನೋಡಿರಿ ಎಷ್ಟು ಚೆನ್ನಾಗಿ ಕಲಿಸ್ಕೊಂತು ನನ್ನ ಮಗಳು, ನೀಟಾಗೆಲ್ಲ ಕಲಸಿ ಉಂಡೆ ಮಾಡ್ಕೊಂಡು ಅದನ್ನೇ ಒಂದು 20 ನಿಮಿಷ ತಗೊಂಡಿದ್ದಾರೆ. ಆದರೂ ನೋಡೋಣ, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇಷ್ಟ ಆಯಿತು, ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನೀಟಾಗೆಲ್ಲ ಉಂಡೆ ಕಟ್ಟಿಟ್ಕೊಂಡು ಎಷ್ಟು ಚೆಂದಾಗಿ, ಅದನ್ನು ನಾವು ಯಾರೂ ಹೇಳ್ಕೊಟ್ಟಿಲ್ಲ, ಎಲ್ಲ 8th standard ಇವಾಗ ಮೂರು ಜನ ಫ್ರೆಂಡು ಇದ್ದಾರೆ. ಹಾಗಾಗಿ ನೋಡಿರಿ, ಮೂರು ಜನ ಅಡುಗೆ ಮನೆಯೆಲ್ಲ ಏನೇನೋ ಒಂದು ಗತಿ ಮಾಡಿ ಇಟ್ಟಿದ್ದಾರೆ ಮೂರು ಜನನೂ ಸೇರಿಕೊಂಡು. ಫಸ್ಟ್ ಟೈಮು ಒಂದು ಅಡುಗೆ ಮನೆಗೆ ಸೇರಿ ನೋಡಿರಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಅವ್ರು ಅದೊಂದು ಸುಡುತ್ತೆ ಇದು ಅನ್ನೋದು ಏನಿಲ್ಲ, ಎಷ್ಟು ಚೆಂದಾಗಿ ಇದು ಮಾಡ್ತಾಯಿದ್ದಾರೆ. ಒಂದು ಅದಕ್ಕೆ ಮಾತ್ರ ಏಲಕ್ಕಿ ಮಾತ್ರ ನಾನು ಹಾಕಿ ಕೊಟ್ಟೆ ಅಷ್ಟೇ, ಅದು ಗೊತ್ತಾಗಲ್ಲ ಅವ್ರಿಗೆ ಪಾಕ ಅಂತ. ಅವರೇ ಪಾಕ ತೆಗ್ದಿದ್ದಾರೆ. ಪ್ರಾಮಿಸ್ ಆಗಲೂ ನನಗೆ ಪಾಕ ಹೇಗೆ ತೆಗೆದು, ನನಗೆ ಆಲ್ಮೋಸ್ಟ್ ಗುಲಾಬ್ ಜಾಮೂನ್ ಮಾಡೋಕ್ಕೆ ಬರಲ್ಲ, ಅಷ್ಟು ಚೆಂದಾಗಿ ಗುಲಾಬ್ ಜಾಮೂನ್ ಮಾಡಿದ್ದಾರೆ. ಉಂಡೆ ಕಟ್ಟಿ ಎಣ್ಣೆ ಇಟ್ಕೊಂಡು ಪಾಕ ತಗೊಂಡು ಎಷ್ಟು ಚೆಂದ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸಾಪ್ ಹೇಳಬೇಕು ಹೆಣ್ಮಕ್ಳಿಗೆ. ಯಾಕಂದರೆ ಆಲ್ಮೋಸ್ಟ್ ನಾನು ಒಂದು ದಿನವೂ ಅದ್ರ ಬಗ್ಗೆ ನಾನು ತೋರಿಸ್ಕೊಟ್ಟಿಲ್ಲ ನನ್ನ ಮಗಳಿಗೆ. ನಮ್ಮ ಮನೆ ಗುಲಾಬ್ ಜಾಮೂನ್ ಮಾಡೋದು ಕಡಿಮೆನೇ.
ಗುಲಾಬ್ ಜಾಮೂನ್ ಮಾಡೋದು ಕಡಿಮೆನೇ. ಹಾಗಾಗಿ ನೋಡಿರಿ, ಅವರುಗಳೇ ಮಾಡ್ತಾಯಿದ್ದಾರೆ. ಎಲ್ಲ ಅವರೇ ವೀಡಿಯೋ ಮಾಡಿರೋದು. ಇದನ್ನು ವಾಯ್ಸ್ ನಾನು ಕೊಡ್ತಾಯಿದ್ದೀನಿ ಅಷ್ಟೇ, ವೀಡಿಯೋ ಅವರೇ ಮಾಡಿರೋ. ನೋಡಿರಿ, ಮಕ್ಕಳಿಗೆ ಗೊತ್ತಾಗಲ್ಲ ಅಂತಂದು ಹೆಣ್ಮಕ್ಳಿಗೆ ಈ ಥರ ಒಂದು ಅಡುಗೆ ಇದರಲ್ಲಾಗಲಿ ಎಲ್ಲದರಲ್ಲೊಂದು ಚೆನ್ನಾಗಿ ಅವರನ್ನು ತೊಡಗಿಸ್ಬೇಕು. ನನಗಂತೂ ತುಂಬಾ ಖುಷಿ ಆಯಿತು. ಫಸ್ಟ್ ಜಾಮೂನ್ ಮಾಡಿ ತಂದು ಕೈಗೆ ಕೊಟ್ಟರು. ಸಖತ್ತಾಗಂದರೆ ಸಖತ್ತಾಗಿ ಮಾಡಿದರು. ಪಾಕನೂ ತುಂಬ ಚೆನ್ನಾಗಿ ಪಾಕ ತೆಗೆದಿದ್ರು. ತುಂಬ ಚೆನ್ನಾಗಿ ಪಾಕ ತೆಗೆದು ಒಂದು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಹೇಗೆ ಮಾಡಬೇಕು ಅನ್ನೋದು ಒಂದು ಮೆಥಡಲ್ಲಿ ತೊಗೊಂಡು ಮಾಡಿದ್ದಾರೆ. ಅದು ನಂಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಮಾತ್ರ. ನೋಡಿ, ಎಣ್ಣೆಗೆ ಹೆದರ್ತಾಳೆ. ನಾನು ಮೋಸ್ಟ್ ಅವಳನ್ನ ಎಣ್ಣೆ ಹತ್ರನೇ ಬಿಡಲ್ಲ, ಹೆದರ್ಕೋತಾಳೆ, ತುಂಬ ಹೆದರ್ತಾಳೆ ಅಂದ್ಬಿಟ್ಟು ಎಣ್ಣೆ ಹತ್ರನೂ ಬಿಡಲ್ಲ ಅವಳನ್ನ ನಾನು. ನೋಡಿರಿ, ಅಂದರೆ ಅದನ್ನು ತೆಗೆದು ಇದ್ರೊಳಗೆ ಹಾಕಬೇಕು ಅಂತ ಅವರಿಗೆ ಗೊತ್ತಿಲ್ಲ. ಅವ್ರು ಹೇಗೋ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. <laughs> ನೋಡಿರಿ, ಅವ್ರುಗಳ್ದೆ ಹೆಂಗೆ ಯಾವ ಥರ ಮಾಡಿದ್ದಾರೆ ಅಂತ. ಅಳತೆಗೆ ಮಾಡಿದ್ದಾರೆ, ಜಾಸ್ತಿ ಒಂದು 2-3 ಅಳತೆ ಮಾಡಿಲ್ಲ, ಮಾಡಿನೂ ತಿಂದು ಖಾಲಿ ಮಾಡಿದರು. ಹಾಗೆ ನನಗೊಂದು 3 ಕೊಟ್ಟರು, ನಾನು ಕುತ್ಕೊಂಡು ತಿಂದೆ ಸೈಡಲ್ಲಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್, ತುಂಬ ಚೆನ್ನಾಗಿ ಮಾಡಿದರು, ತುಂಬ ಖುಷಿ ಆಯಿತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. 3 ಜನ ಫ್ರೆಂಡ್ಸ್ ಸೇರ್ಕೊಂಡು ಮಾಡಿರೋದಿದು.
ನೀರ್ ಹಾಕಿ ಅದಕ್ಕೆ ಗೊಣ್ಣೆ ಹಾಕಿ ಸ್ವಲ್ಪ. ಗೊಣ್ಣೆ ಹಾಕ್ಬಿಟ್ಟಿದ್ರೆ ಊರ್ಕತ್ತದೆ.